ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಭಟ್ಕಳದ ಜೀವನದಿ ಸರಾಬಿ ನದಿ ಉಳಿಸುವಂತೆ ಸಹಾಯಕ ಆಯುಕ್ತರಿಗೆ ಮನವಿ. ಮನವಿಗೆ ಸ್ಪಂದಿಸದಿದ್ದಲ್ಲಿ ಉಗ್ರ ಹೋರಾಟಕ್ಕೆ ಕರೆ. ಭಟ್ಕಳದ ಜೀವನದಿಯಾಗಿರುವ ಸರಾಬಿ ನದಿಯನ್ನು ಉಳಿಸಿ ರಕ್ಷಿಸುವ ಕುರಿತು ಮತ್ತು ಈ ಸರಾಬಿ ನದಿ ಕುಲುಷಿತಗೊಳ್ಳಲು ಕಾರಣವಾಗಿರುವ ಗೌಸಿಯಾ ಸ್ಟ್ರೀಟ್ ಒಳಚರಂಡಿ ಘಟಕವನ್ನು ಸ್ಥಳಾಂತರಿಸುವಂತೆ ಸರಾಬಿ ನದಿ ಹೋರಾಟ ಸಮಿತಿ ಭಟ್ಕಳ ಸಹಾಯಕ ಆಯುಕ್ತರಿಗೆ ಮನವಿಯನ್ನು ಸಲ್ಲಿಸಿತು. ಮನವಿಯಲ್ಲಿ ಭಟ್ಕಳದ ಜೀವನದಿಯಾಗಿರುವ ಸರಾಬಿ ನದಿ ಅವಸಾನದ ಅಂಚಿನಲ್ಲಿದೆ. ಒಂದು ಕಾಲದಲ್ಲಿ ಗತ ವೈಭವವನ್ನು ಮೆರೆದ ಈ ನದಿ ಈಗ ಒಳಚರಂಡಿ ನೀರು ಸಂಸ್ಕರಣಾ ಘಟಕವಾಗಿ ಮಾರ್ಪಟ್ಟಿದ್ದು ಈ ಭಾಗದ ಜನರ ಜೀವನಕ್ಕೆ ಕುತ್ತು ತಂದೊದಗಿದೆ. ಇದಕ್ಕೆ ಮುಖ್ಯ ಕಾರಣ ಗೌಸಿಯಾ ಸ್ಟ್ರೀಟ್ನಲ್ಲಿ ನಿರ್ಮಾಣವಾಗಿರುವ ಒಳಚರಂಡಿ ಘಟಕ. ಇದರಿಂದಾಗಿ ಸರಾಬಿ ನದಿಗೆ ನಿರಂತರವಾಗಿ ಕಲುಷಿತ ನೀರು ಶೇಖರಣೆಗೊಳ್ಳುತ್ತಿದೆ. ಆದ್ದರಿಂದ ಶರಾಬಿ ನದಿಯನ್ನು ಸ್ವಚ್ಛಗೊಳಿಸುವುದರೊಂದಿಗೆ ನದಿ ಕಲುಷಿತಗೊಳ್ಳಲು ಮೂಲ ಕಾರಣವಾಗಿರುವ ಈ ಒಳಚರಂಡಿ ಸಂಸ್ಕರಣಾ ಘಟಕವನ್ನು ಈ ಕೂಡಲೇ ಸ್ಥಳಾಂತರಿಸಿ ಈ ಭಾಗದ ಜನರಿಗೆ ನೆಮ್ಮದಿಯ ಬದುಕು ಬದುಕಲು ಅವಕಾಶ ಮಾಡಿಕೊಡಬೇಕು ಎಂದು ಸರಾಬಿ ನದಿ ಹೋರಾಟ ಸಮಿತಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದೆ. ಅಲ್ಲದೆ ತಾವು ಕೂಡಲೇ ಕಾರ್ಯಪ್ರವೃತ್ತಗೊಂಡು ಸರಾಬಿ ನದಿಯನ್ನು ಸ್ವಚ್ಛಗೊಳಿಸುವುದು, ಅದರಲ್ಲಿ ತುಂಬಿಕೊಂಡಿರುವ ಹೂಳನ್ನು ತೆಗೆಯುವುದು ಮತ್ತು ನದಿ ಕಲುಷಿತಗೊಳ್ಳಲು ಕಾರಣವಾಗಿರುವ ಗೌಸಿಯಾ ಸ್ಟ್ರೀಟ್ ಒಳಚರಂಡಿ ಸಂಸ್ಕರಣಾ ಘಟಕವನ್ನು ಕೂಡಲೇ ಸ್ಥಳಾಂತರಿಸುವುದು ನಮ್ಮ ಪ್ರಮುಖ ಬೇಡಿಕೆಯಾಗಿದೆ. ಆದಷ್ಟು ಬೇಗ ನಮ್ಮ ಬೇಡಿಕೆಯನ್ನು ಈಡೇರಿಸುವಲ್ಲಿ ತಾವು ಕಾರ್ಯಪ್ರವೃತ್ತರಾಗಿರುತ್ತೀರಿ ಎಂಬ ವಿಶ್ವಾಸ ನಮಗಿದೆ ಎಂದು ಸಹಾಯಕ ಆಯುಕ್ತರಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡರು ಹಾಗೆಯೇ ಮುಸ್ಲಿಂ ಮುಖಂಡರು ಆದಂತಹ ಇನಾಯತುಲ್ಲಾ ಶಾಬಂದ್ರಿ ಅವರು ಮಾತನಾಡಿದ್ದು ಹೀಗೆ.
ತಮ್ಮ ತಮ್ಮ ಎಲ್ಲಿ ಬೇಕು ಅಷ್ಟು ಏರಿಯಾಗೆ ಮಾಡಿದ್ರು. ಮತ್ತೆ ಈ ನಮ್ಮ ಏರಿಯಾಗೆ ಏನ್ ಮಾಡ್ಲಿಲ್ಲ ಅವರು. ನೀರ್ ಬಂದ್ರೆ ಇಲ್ಲಿ ಮುಳುಗಿಲ್ಲ ಅಂತ ನಮ್ಮ ಊರು ಎಲ್ಲ ಹೋಗ್ಬೇಕು. पूरा पानी आएगा, पानी इधर आएगा, उधर जो पिचिंग क्या है वो अपने एरिया में किया है। ये हमारे पर अन्याय हुआ है, हमारे पर जुल्म हुआ है, ये हम उसको बर्दाश्त नहीं करेंगे। हम हम मान्य हमारे मंत्री के पास भी अर्जी देंगे। हमारे हमारे एमएलए साहब है मंगल वैद्य, उसको भी बोले हैं, उसको भी कल परसों अपॉइंटमेंट लिए है हमारे लोग, उनके पास भी बात करेंगे। आप लोगों को भी ನಿಮ್ಗೇನ್ ತೊಂದರೆ ಆಗ್ತಾ ಇದೆ, ನಮ್ಮ M L A M L A ಮಂತ್ರಿ ಆಗಿದ್ದಾರೆ, ಈಗ ನೀವು ಕೂಡ ಹೋಗಿ ಅವ್ರ ಹತ್ರ ಬೇಡಕ್ಕೆ ತಿಳಿ ನೋಡು. ಮಳೆ ಬಂದ್ರ ಮುಂಚೆ ಇದೆಲ್ಲ ಪ್ರಾಬ್ಲಮ್ ಸಾಲ್ವ್ ಆಗ್ಬೇಕು. ಮಳೆ ಸಡನ್ಲಿ ಬಂದ್ರೆ ನೀರು ಇಡೀ ಊರಿನಲ್ಲಿ ಬರ್ಬೋದು. ಲಾಸ್ಟ್ ನಿಮ್ಗೆ ಗೊತ್ತುಂಟು, ಮೊಟ್ಟೆಯಲ್ಲಿ ಇಬ್ಬರು ಸಾಯ್ತರು. ಅವರು ಸಾಧ್ಯ ಇಡೀ ಊರು ನೀರು ಬಂತು, ಎಲ್ಲ ಅಂಗಡಿನಲ್ಲಿ ನೀರು ಬಂತು. ಇದೆಲ್ಲ ನೀರು ಬರೋದು ಮುಂಚೆ ಇಡೀ ಭಟ್ಕಳ ಒಂದು ಗಟರು ಒಡಗಟ್ಟರ್ ಅಂದ್ರೆ ನೀರು ಹೋಗುದು ಗಟರ ಎಲ್ಲ ಕ್ಲೀನ್ ಮಾಡ್ಬೇಕು. ಮೊನ್ನೆಗೆ ಇದಕ್ಕೆ ಇಲ್ಲಿ ನಡೀತಾ ಉಂಟು ಇಲ್ಲಿ ಕೆಲಸ.
ಹಿಡಿದು ಲೈನ್ ಶಿಫ್ಟ್ ಮಾಡೋದು, ಶಿಫ್ಟ್ ಮಾಡಿ ಸೀದಾ ಘಟನೆ ತುಂಬಿ ಆಗಿದೆ ಮಣ್ಣು. ಇಲ್ಲಿ ಚೀಫ್ ಆಫೀಸರ್ ಇಲ್ಲ, ಅವ್ರಿಗೆ ನಾವು ಹೇಳ್ತೀವಿ. ಆ ಚೀಫ್ ಆಫೀಸರ್ ಜವಾಬ್ದಾರಿ, ಅದು ಇಂಜಿನಿಯರ್ ಜವಾಬ್ದಾರಿ. ಅದು ಘಟನೆ ಮಣ್ಣು ಮೊನ್ನೆ ತೆಗಿಬೇಕಲ್ಲ, ನೀರು ಹೋಗುದು ದಾರಿ ಬೇಡ. ಮತ್ತೆ ನೀರು ಹೇಗೆ ಹೋಗುದು? ಲಾಸ್ಟ್ ಟೈಮ್ ನೀರು ಹೋಗಿ ಹೋಗಿ ಇಡೀ ನಮ್ಮ ರಂಗಕಟ್ಟೆ ಒಳಗೆ ಮಸ್ಕತ್ ಕಾಲೋನಿ ಸಲ್ಮಾದಾಬಾದ್ ಏರಿಯಾ ಪೂರ್ತಿ ತುಂಬ ಹೋಗಿದೆ. ಇದು ಈ ನಂತರ ನೀವು ಬರ್ತೀವಿ ಪರಿಹಾರ ಕೊಡ್ಲಿಕ್ಕೆ. ಪರಿಹಾರ ಕೊಡೋದು ಮುಂಚೆ ನೀವು ಮಾಡಿ, ಯಾಕೆಂದ್ರೆ ಬರ್ಸಾದಂತೂ ಜವಾಬ್ದಾರಿ ಉಂಟು. ಇದೆಲ್ಲ ಆಗೋದು ಮುಂಚೆ ಪೂರ್ವ ಪೂರ್ವಾಭಿ ಸಭೆ ಮಾಡ್ತೀವಿ. ಪ್ರಕಾಶ್.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ಸಹಾಯಕ ಆಯುಕ್ತರ ಅನುಪಸ್ಥಿತಿಯಲ್ಲಿ ಸಹಾಯಕ ಆಯುಕ್ತ ಕಚೇರಿಯ ಸಿಬ್ಬಂದಿಯೋರ್ವರು ಮನವಿಯನ್ನು ಸ್ವೀಕರಿಸಿದರು. ಮನವಿಗೂ ಮೊದಲು ಭಟ್ಕಳದಾದ್ಯಂತ ಪ್ರತಿಭಟನಾ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಮುಸ್ಲಿಂ ಮುಖಂಡರು, ಜೆಡಿಎಸ್ ಮುಖಂಡರು ಆದಂತಹ ಇನಾಯತುಲ್ಲಾ ಶಾಬಂದ್ರಿ ಹಾಗೂ ಸರಾಬಿ ನದಿ ಹೋರಾಟ ಸಮಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಇತರ ಪದಾಧಿಕಾರಿಗಳು ಹಾಗೂ ಸದಸ್ಯರು ಉಪಸ್ಥಿತರಿದ್ದರು. Karavali Samachara news bureau.